ಚಂಬುಕಟ್ಟಿ ಕಾಂಗ್ರೆಸ್ ಸರ್ಕಾರಕ್ಕೆ, ಚಂಬುಕಟ್ಟಿ ಕಾಂಗ್ರೆಸ್ ಸರ್ಕಾರಕ್ಕೆ, ಚಂಬುಕಟ್ಟಿ ಕಾಂಗ್ರೆಸ್ ಸರ್ಕಾರಕ್ಕೆ, ಚಂಬುಕಟ್ಟಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯನ್ಗೆ, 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 ಚಂಬುಕಟ್ಟಿ ಕಾಂಗ್ರೆಸ್ ಸರ್ಕಾರಕ್ಕೆ, ಚಂಬುಕಟ್ಟಿ ಕಾಂಗ್ರೆಸ್ ಸರ್ಕಾರಕ್ಕೆ, ಚಂಬುಕಟ್ಟಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯನ್ಗೆ.
ಹೋರಾಟದಲ್ಲಿ ಪಾಲ್ಗೊಂಡು ಯಶಸ್ವಿಯಾಗಿ, ಶಾಂತಿಯುತವಾಗಿ ಇವತ್ತು ಏನು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾ ಬಂದಿರುವಂತಹ ಎಲ್ಲ ಬಂಧುಗಳಿಗೆ ಧನ್ಯವಾದಗಳು ತಿಳಿಸ್ತೀವಿ. ಅದೇ ರೀತಿಯಾಗಿ ಇವತ್ತು ಏನು ಕಾಂಗ್ರೆಸ್ ಸರ್ಕಾರ ಇವತ್ತು ಕಾಂಗ್ರೆಸ್ ಸರ್ಕಾರ ದಲಿತರ ಹೆಸರಿನಲ್ಲಿ ಬಡವರಿಗೆ ಸುಳ್ಳು ಆಶ್ವಾಸನೆ ನೀಡಿ ಇವತ್ತು ಅಧಿಕಾರಕ್ಕೆ ಬಂದಿರುವಂತಹ ಪಕ್ಷ ದಲಿತರಿಗೆ ಹಿಂದೆ ಚಾಚಾಕುವಂತ ಕೆಲಸ ಮಾಡ್ತಾ ಇದೆ ಬಂಧುಗಳು. ಇವತ್ತು ಅವರ ಕಲ್ಯಾಣಕ್ಕಾಗಿ, ಅವರ ಉದ್ಧಾರಕ್ಕಾಗಿ ಸಂವಿಧಾನದ ಅಡಿಯಲ್ಲಿ ಇವತ್ತು ಈ ಸಿದ್ದರಾಮಯ್ಯನವರು ನಾನು ಅಹಿಂದ ನಾಯಕರು ಅಂತ ಅನ್ಸ್ಕೊಂಡಿದ್ರು. ಅವ್ರು ಅನ್ಸ್ಕೊಳ್ಬೇಕಾದ್ರೆ ಹಿಂದ ಅವರ ಅಹಿಂದ ಚಳವಳಿಯನ್ನ ಮಾಡ್ಬೇಕಾದ್ರೆ ಅವ್ರನ್ನ ನಾಯಕರನ್ನೆಲ್ಲ ಮಾಡಿರ್ತಕ್ಕಂಥದ್ದು ನಮ್ಮ ಎಲ್ಲ ದಲಿತ ಸಂಘಟನೆಗಳು. ದಲಿತ ಸಂಘಟನೆಗಳ ಹೋರಾಟದಿಂದ ಇವರ ಅಹಿಂದ ನಾಯಕರಾಗಿ ಇವತ್ತು ದಲಿತರ ಹಣವನ್ನ ಲೂಟಿ ಮಾಡಕ್ಕೆ ಹೋಗಿದ್ದಾರೆ. ಕಳೆದ ಬಜೆಟ್ ನಲ್ಲಿ ಸುಮಾರು ಮೂವತ್ತೊಂಬತ್ತು ಸಾವಿರ ಕೋಟಿ ಹಣವನ್ನ ದಲಿತರ ಮಕ್ಕಳಿಗೆ, ದಲಿತರ ವಿದ್ಯಾ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ, ದಲಿತರ ಕಾಲೋನಿಗಳಲ್ಲಿ ಸಿಸಿ ರಸ್ತೆಗಾಗಿ, ಚರಂಡಿಗಾಗಿ, ಒಂದು ಕಾರ್ ಲೋನು, ಒಂದು ಹಸು ಲೋನು, ಒಂದು ಕುರಿ ಲೋನು, ಒಂದು ಮನೆ ಕಟ್ಟೋದಕ್ಕೆ, ಶಿಕ್ಷಣಕ್ಕೋಸ್ಕರ ಬಳಸ್ತಾ ಇದ್ದಂತ ಹಣವನ್ನ ಇವತ್ತು ಇವರು ಗ್ಯಾರಂಟಿಗಳು ಕೊಡ್ತೀರಾ ಅಂತ ಹೇಳಿ ಇವತ್ತು ಐದು ತಿಂಗಳಿಂದ ಇವರು ಗ್ಯಾರಂಟಿಗಳಿಗೆ ಸಹಾಯಧನ ಹಣ ಹಾಕ್ತೀರಾ ಅಂತ ಹೇಳಿ ಇನ್ನೂ ಹೆಣ್ಮಕ್ಳ ಅಕೌಂಟ್ಗೆ ದುಡ್ಡು ಹಾಕಿಲ್ಲ.
ಎಲ್ಲ ಹೆಣ್ಮಕ್ಳೆಲ್ಲ ಚೆಂಬುಗಳೆಲ್ಲ ತಲೆ ಮೇಲೆ ಇಟ್ಕೊಂಡವ್ರೆ ನೋಡ್ತಾ ಇದ್ದೀರಿ. ಹೆಣ್ಮಕ್ಳಿಗೆ ಯಾವಾಗ ಕಾಸು ಹಾಕ್ತಾರೆ ಅಂದ್ರೆ ಯಾವ್ದಾದ್ರು ಚುನಾವಣೆ ಇದ್ದಂತ ಸಂದರ್ಭದಲ್ಲಿ ಒಂದ್ ಎರಡ್ ಮೂರ್ ತಿಂಗಳದ ದುಡ್ಡು ಒಂದೇ ಸಲ ಹಾಕಿ ನೀವು ನಮ್ಗೆ ಓಟ್ ಹಾಕ್ರಿ ಅಂತ ಹೇಳ್ತಾ ಇದ್ದಾರೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದೇ ಒಂದು ಕಿಲೋಮೀಟರ್ ಡಾಂಬರೀಕರಣ ಕೆಲಸ ಎಲ್ಲೂ ಮಾಡಿಲ್ಲ. ಅವ್ರದೇ ಪಕ್ಷದಲ್ಲಿರ್ತಕ್ಕಂಥ ಶಾಸಕರು ರಾಜೀನಾಮೆಯನ್ನ ಕೊಡ್ತೀರಿ, ನಮಗೆ ಈ ಶಾಸಕ ಸ್ಥಾನ ಅವಶ್ಯಕತೆ ಇಲ್ಲ, ನಮ್ಮ ಕ್ಷೇತ್ರಗಳಲ್ಲಿ ಯಾವುದೇ ಡೆವಲಪ್ಮೆಂಟ್ ಆಗ್ತಾ ಇಲ್ಲ ಅಂತ ಹೇಳಿ ಇವತ್ತು ರಾಜೀನಾಮೆ ಕೊಡ್ತಾ ಇರ್ತಕ್ಕಂಥದ್ದು ನಾವು ನೋಡಿದ್ದೀರಿ ಬಂಧುಗಳೇ. ಇವತ್ತು ದಲಿತರಿಗೋಸ್ಕರ ಇರ್ತಕ್ಕಂಥ ಸರ್ಕಾರ ಅಂತ ಹೇಳಿದಂತ ಈ ಕಾಂಗ್ರೆಸ್ ಅವರು, ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂತ ಮಹದೇವಪ್ಪನವರು, ಪರಮೇಶ್ವರ್ ಅವರು, ಇವರೆಲ್ಲ ಒಟ್ಟಿಗೆ ಸೇರ್ಕೊಂಡು ಇವತ್ತು ನಮ್ಮನ್ನ ತುಳಿಯುವಂತ ಮುಳುಳು ಮುಳುಗ್ಸಂತ ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ನಮ್ಮ ಹಣ ನಮ್ಮ ಹಕ್ಕು. ಈಗೇನು ಏಳನೇ ತಾರೀಕು ಬಜೆಟ್ ಮಂಡನೆ ಮಾಡ್ಬೇಕಂತ ಹೇಳಿ ಹೋಗ್ತಾ ಇದ್ದಾರೆ ಸಿದ್ದರಾಮಯ್ಯ ಸರ್ಕಾರ. ಮತ್ತೆ ದಲಿತರು ಮೀಸಲಿಟ್ಟಿದ್ದಂತ S C P T S P ಹಣವನ್ನ ಏನಿದೆ ಅದನ್ನ ಮತ್ತೆ ಗುಳುಂ ಮಾಡ್ಬೇಕು, ಅದನ್ನ ಮತ್ತೆ ಗ್ಯಾರಂಟಿಗಳಿಗೆ ಬಳಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ನಿಮ್ಗೆಲ್ಲ ಗೊತ್ತು, ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಆದಂತ ಹಗರಣಗಳು ನಿಮ್ಗೆ ಗೊತ್ತು. ಇವತ್ತು ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅಲ್ಲಿ ವರ್ಷಕ್ಕೆ ಐನೂರು ಕೋಟಿ ವಸೂಲಿ ಮಾಡ್ಬೇಕಂತ ಹೇಳಿರ್ತಕ್ಕಂಥದ್ದು ನಿಮ್ಗೆಲ್ಲ ಗೊತ್ತು. ಇವತ್ತು ಕಾಂಟ್ರಾಕ್ಟ್ಗಳು ಹೇಳ್ತಾ ಇದ್ದಾರೆ, ಬಿಜೆಪಿ ಸರ್ಕಾರ ಎಷ್ಟೋ ವಾಸಿ, ಈ ಕಾಂಗ್ರೆಸ್ ಸರ್ಕಾರದಲ್ಲಿ ನಮ್ಗೆ ಒಂದೇ ಒಂದ್ ರೂಪಾಯಿ ಬಿಲ್ ಆಗ್ತಾ ಇಲ್ಲ, ಇವರು ಅರವತ್ತು ಪರ್ಸೆಂಟ್ ಕಮಿಷನ್ ಕೇಳ್ತಾ ಇದ್ದಾರೆ. ಮೂವತ್ತೆರಡು ಸಾವಿರ ಕೋಟಿ ಇನ್ನು ಗುತ್ತಿಗೆದಾರರ ಹಣ ಬಾಕಿ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಬಂಧುಗಳು, ಇವತ್ತು ಕೋಲಾರ ಜಿಲ್ಲೆಯಲ್ಲಿ I S T S C S T population ಇರ್ತಕ್ಕಂಥ ಜನ, ಇಲ್ಲಿ ಎಷ್ಟೋ ಜನ ದಲಿತ ಸಂಘಟನೆಗಳವರು ಇದ್ದಾರೆ. ನಾವು ದಿನ ಹೋರಾಟ ಮಾಡ್ತೀರಿ ಹೋರಾಟ ಮಾಡ್ತೀರಿ ಅಂತ ಹೇಳ್ತಾನೆ ಇದ್ದಾರೆ. ಪಾಪ ಹಿಂದೆ ಹೋರಾಟ ಮಾಡಿದ್ರು, ಆದ್ರೆ ಈಗ ನಮ್ಮ ಕೋಲಾರಲ್ಲಿ ಯಾರ ಮುಲಾಜಲ್ಲಿದ್ದಾರೋ ಗೊತ್ತಿಲ್ಲ, ಜನಾಂಗಕ್ಕೆ ಅನ್ಯಾಯ ಆಗ್ತಾ ಇದ್ರೆ ಮನೆಗಳಲ್ಲಿ ಕುತ್ಕೊಂಡಿದ್ದಾರೆ. ಕೋಲಾರ ಜಿಲ್ಲೆ ದಲಿತ ಸಂಘಟನೆಗಳ ತವರೂರು, ಇಲ್ಲಿಂದ ಹೋರಾಟ ಶುರುವಾದ್ರೆ ಕೋಲಾರದಲ್ಲಿ ಗುಡುಗಿದ್ರೆ ವಿಧಾನಸೌಧ ನಡುಕ್ತಾ ಇತ್ತು ಅಂತ ಸಂದರ್ಭ ಇತ್ತು.
ಆ ಸರ್ಕಾರದ ವಿರುದ್ಧ ಇವತ್ತು ಕರ್ನಾಟಕ ದಲಿತ ಸಿಂಹಸೇನೆ, ದಲಿತ ಪ್ರಗತಿಪರ ಸಂಘಟನೆಗಳ ಮತ್ತು ಬಿಜೆಪಿ ನೇತೃತ್ವದ ಸರ್ಕಾರವನ್ನ ಏನು ನಾವು ಹೋರಾಟ ಮಾಡ್ತಾ ಇದ್ದೀವಿ, ಅದಕ್ಕೆಲ್ಲ ಬೆಂಬಲ ಕೊಟ್ಟದ ಬಿಜೆಪಿ ಅವರಿಗೆ ನಾನು ಅಭಿನಂದನೆ ಸಲ್ಲಿಸಬೇಕು. ಇವತ್ತು ನಾವೆಲ್ಲ ಕೂಡ ಬಂದವರು ದಲಿತರ ಹಣವನ್ನ ನುಂಗಿದಂತ ಕಾಂಗ್ರೆಸ್ ವಿರುದ್ಧವಾಗಿ ಹೋರಾಟ ಮಾಡಕ್ ಬಂದಿದ್ದೀವಿ. ನಮಗೆ ಎಲ್ಲ ಕೂಡ ನಾವು ಎಲ್ಲಾ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶ್ರಯದಿಂದ ಬದುಕ್ತಂತ ಹೌದು. ಸರ್ವೇ ಜನ ಸುಖಿನೇ ಭವಂತು. ಕುವೆಂಪು ಅವರ ಏನು ಮಾರ್ಗದರ್ಶನ ಇತ್ತು, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಇತ್ತು, ಅದರ ಬದ್ಧವಾಗಿ ಸರ್ಕಾರ ನಡ್ಕೋಬೇಕಾಗಿತ್ತು. ಇವತ್ತು ಹದಿನೈದು ಸಾವಿರ ಕೋಟಿ, ಹಿಂದಿನ ಬಜೆಟ್ ಅಲ್ಲಿ ಮೂವತ್ತಾರು ಸಾವಿರ ಕೋಟಿ ನುಂಗಿದಂತ ಸಿದ್ದರಾಮಯ್ಯ ಅವರಿಗೆ ಒಂದು ಧಿಕ್ಕಾರ ಆಗ್ಬೇಕಲ್ವಾ? ಬಂಧುಗಳೇ, ನಮ್ಮ ಮನೆಗೆ ಯಾರು ಹಣ ಕೊಡೋದಿಲ್ಲ. ನಮ್ಮ ಜನಾಂಗದ ಹಿತದೃಷ್ಟಿಯಿಂದ ನಮ್ಮ ಜನಾಂಗದ ವಿದ್ಯಾರ್ಥಿಗಳಿಗಾಗಿ ಕೊಟ್ಟಂತ ಹಣವನ್ನ ಇವತ್ತು ಏನಕ್ಕಾಗಿ ಬಳಸ್ಕೊಳ್ಳಿ ಸಿದ್ದರಾಮಯ್ಯ ನನ್ಗೆ ಬೇಕಾಗಿಲ್ಲ. ಆದ್ರೆ ನಮ್ಮ ಹಣವನ್ನ ನಮ್ಮ ಇಲ್ಲಿ ಸಮುದಾಯಕ್ಕೇನೆ ಬಳಸಬೇಕು. ಆ ಸಂವಿಧಾನ ದ್ರೋಹ, ಸಂವಿಧಾನಕ್ಕೆ ಮಾಡಿದ ದ್ರೋಹ ಸಿದ್ದರಾಮಯ್ಯನಿಗೆ ಯಾವತ್ತೂ ಕಾಡೋದಿಲ್ಲ, ಬಿಡೋದಿಲ್ಲ. ಇವತ್ತು ಸಮಾಜ ಕಲ್ಯಾಣ ಮಂತ್ರಿಗಳು ಮಹಾದೇವಪ್ಪನವರು, ನಮ್ಮದೇ ಜನಾಂಗದವರು, ನಮಗೆ ನಾಚಿಕೆ ಹಾಕ್ಬೇಕು ಅವ್ರಿಗೆ ಮಹಾದೇವಪ್ಪನಿಗೆ. ಇವತ್ತು ಕಣ್ಣು ಮುಚ್ಚಿಕೊಟ್ಕೊಂಡು ಕುತ್ಕೊಂಡಿದ್ದ ಮಹಾದೇವಪ್ಪನು ಸಮಾಜ ಕಲ್ಯಾಣ ಮಂತ್ರಿ. ಸಮಾಜ ಕಲ್ಯಾಣ ಮಂತ್ರಿ ಅಂದ್ರೆ ಅರ್ಥ ಗೊತ್ತಿಲ್ಲದ ಮಂತ್ರಿ, ಸಂವಿಧಾನಕ್ಕೆ ಬದ್ಧವಾಗಿ ವಿರೋಧವನ್ನು ನಡ್ಕೊಳ್ಳುವ ಮಂತ್ರಿ, ದಲಿತರ ಪರವಾಗಿರುವಂತಹ ಮಂತ್ರಿ.